ನಿಮ್ಮ ಮನೆಯಲ್ಲಿ ಹಲ್ಲಿಗಳೇನಾದರೂ ಕಾಟ ಕೊಡ್ತಾ ಇದೆಯಾ, ತುಂಬಾ ಓಡಾಡ್ತಾ ಇದೆಯಾ? ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾನು ಕೆಲವೊಂದು ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀನಿ, ಅದರಲ್ಲಿ ಯಾವುದಾದ್ರೂ ಒಂದು ಟಿಪ್ನ ನೀವು ಟ್ರೈ ಮಾಡ್ಬೋದು, ಖಂಡಿತ ವರ್ಕ್ ಆಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮೀಟ್ರ್ ಬೋರ್ಡ್ಗಳ ಹತ್ರ ಕೆಲವೊಂದು ಸರ್ತಿ ಅಡುಗೆ ಮನೆ ಒಳಗಡೆನೂ ಬರ್ತವೆ, ಹಾಗೆ ಕಾರ್ ಶೆಡ್ಗಳಲ್ಲೆಲ್ಲ ಓಡಾಡ್ತಾ ಇರುತ್ತೆ, ಜೊತೆಗೆ ಪಾಟ್ಸ್ಗಳನ್ನು ಇಟ್ಟಿರೋ ಜಾಗದಲ್ಲೂ ಸಹ ಓಡಾಡ್ತಾ ಇರುತ್ತೆ. ಆವಾಗ ನಾನು ಈ ಒಂದು ಐಡಿಯಾಗಳನ್ನು ಟ್ರೈ ಮಾಡಿದ್ದೀನಿ, ಎಲ್ಲವೂ ಸಹ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ ನೀವು. ಅದರಲ್ಲೂ ಈ ಮೊದಲನೇ ಐಡಿಯಾ ಅಂತೂ ಎಲ್ಲರೂ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ನಾನಿಲ್ಲಿ ತೊಗೊಂಡಿರೋದು, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಸಕ್ಕರೆ ಅಲ್ಲ, ಲೆಮನ್ ಸಾಲ್ಟ್ ಅಂತ ಕರೀತಾರೆ. ಇದು ಬಂದು ಹೊರಗಡೆ ಗ್ರೋಸರಿ ಶಾಪ್ಗಳಲ್ಲಿ ನಿಮಗೆ ಈಸಿಯಾಗಿ ಸಿಗತ್ತೆ. ಸೊ ಇದು ಬೇಕಾಗತ್ತೆ, ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕಾಗತ್ತೆ, ಹಾಗಾಗಿ ಜಾಸ್ತಿನೇ ಬೇಕು. ಇದು ಒಂದು ನೂರು ಗ್ರಾಮ್, ಒಂದು ಐವತ್ತರಿಂದ ನೂರು ಗ್ರಾಮ್ ಅಷ್ಟೇ ತಗೊಳ್ಳಿ. ತಗೊಂಡು ಒಂದು ಚೊಂಬಷ್ಟು ನೀರಿಗೆ ಈ ಒಂದು ಲೆಮನ್ ಸಾಲ್ಟನ್ನು ಈ ರೀತಿ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ನೀರಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ನೀರನ್ನು ರೆಡಿ ಮಾಡ್ಕೊಳ್ಳಿ. ಇದಕ್ಕೆ ಬೇರೆ ಇನ್ನೇನು ನಾವು ಹಾಕೋ ಅವಶ್ಯಕತೆ ಇಲ್ಲ, ಇಷ್ಟು ಹಾಕಿದ್ರೆ ಸಾಕಾಗತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಬಟ್ಟೆ ತೊಗೊಂಡು ಚೆನ್ನಾಗಿ ನೀರಲ್ಲಿ ಅದ್ದಿ ಹಿಂಡಿಬಿಡಿ. ಚೆನ್ನಾಗಿ, ತುಂಬ ನೀರೆಲ್ಲ ಹೋಗೋ ಥರ ಹಿಂಡಬೇಡಿ, ಸ್ವಲ್ಪ ನೀರಂಶ ತೇವಾಂಶ ಇರಬೇಕು ಬಟ್ಟೆಯಲ್ಲಿ, ಆ ರೀತಿ ಹಿಂಡ್ಕೊಳ್ಳಿ. ಹಿಂಡ್ಕೊಂಡಿರೋದನ್ನು ನಿಮ್ಮ ಮನೇಲಿ ಎಲ್ಲಿ ನಿಮಗೆ ಬಲ್ಲಿಗಳು, ನಾನಿಲ್ಲಿ ಒಂದು ಮಾಪ್ ಸ್ಟಿಕ್ಕನ್ನು ತೊಗೊಂಡಿದ್ದೀನಿ ನೋಡಿ, ಈ ರೀತಿ ಇರುವಂಥದ್ದು. ಇದನ್ನು ಇದಕ್ಕೆ ನಾನಿವಾಗ ಆ ಒಂದು ಲೆಮನ್ ಸಾಲ್ಟ್ ಹಾಕಿರುವಂಥ ನೀರಲ್ಲಿ ಅದ್ದುಬಿಟ್ಟು ಹಿಂಡಿರುವಂಥ ಬಟ್ಟೆನ ಹಾಕಿಬಿಟ್ಟು ಇದರಲ್ಲಿ ನಾನು ಒರೆಸ್ತೀನಿ ಒರೆಸ್ತೀನಿ ಯಾಕಪ್ಪ ಅಂತಂದರೆ ಹಲ್ಲಿಗಳು ಜಾಸ್ತಿ ಗೋಡೆಗಳ ಮೇಲೆಲ್ಲ ಜಾಸ್ತಿ ಓಡಾಡ್ತಾ ಇರುತ್ತೆ, ಎಲ್ಲೋ ಒಂದು ಕಡೆ ಇರೋದಿಲ್ಲ ಅಲ್ವಾ. ಹಾಗಾಗಿ ಕಂಪ್ಲೀಟ್ ಗೋಡೆನ ನಾನು ಇದರಲ್ಲಿ ಒಂದು ಸರ್ತಿ ಈ ರೀತಿ ಒರೆಸ್ತಾ ಬರ್ತೀನಿ. ಆ ಒಂದು ಲೆಮನ್ ಸಾಲ್ಟ್ ಏನು ಹಾಕ್ತೀವಿ ಸ್ವಲ್ಪ ಜಾಸ್ತಿನೇ ಹಾಕಿ, ಸ್ಟ್ರಾಂಗಾಗಿ ಇರಬೇಕಾಗತ್ತೆ ನೋಡಿ. ಈ ರೀತಿ ಒರ್ಸೋಕ್ಕಾಗಿಲ್ಲ ಅಂತಂದರೆ ಒಂದು ಸ್ಪ್ರೇ ಬಾಟಲ್ಗೆ ಆ ನೀರನ್ನು ಹಾಕಿಬಿಟ್ಟು ಎಲ್ಲ ಕಡೆ ಸ್ಪ್ರೇ ಮಾಡಿಬಿಡಿ ಅಷ್ಟೇ, ಈಸಿಯಾಗಿ ಆಗೋಗುತ್ತೆ. ನಾನು ಈ ರೀತಿ ಗೋಡೆ ಕಂಪ್ಲೀಟಾಗಿ ಆ ನೀರಲ್ಲಿ ಅದ್ದಿ ಅದ್ದಿ ಬಟ್ಟೆನ ಹಿಂಡಿಬಿಟ್ಟು ಒರೆಸ್ತಾ ಇದ್ದೀನಿ. ಸೊ ಈ ಒಂದು ಮೆಥಡನ್ನು ನಾನು ಟ್ರೈ ಮಾಡಿದಾಗ ಕೆಲವೊಂದು ಸರ್ತಿ ಹಲ್ಲಿಗಳು ಸತ್ತು ಸಹ ಬಿದ್ದಿದೆ. ಹಾಗೆ ನಾನು ನೋಡಿದ ಹಾಗೆ ತುಂಬ ಹಲ್ಲಿಗಳು ಈ ಕಡೆ ಬಂದೇ ಇಲ್ಲ ಜಾಸ್ತಿ. ಹಾಗಾಗಿ ಈ ಒಂದು ಮೆಥಡ್ ತುಂಬ ಎಫೆಕ್ಟಿವ್ ಆಗಿದೆ. ಇನ್ನು ಎರಡನೇ ಮೆಥಡ್ ಬಂದು ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನೊಂದು ಸ್ಪ್ರೇ ಬಾಟಲ್ ತೊಗೊಂಡಿದ್ದೀನಿ, ಹಾಗೆ ಅದರಲ್ಲಿ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಡೆಟಾಲ್ ಇರುತ್ತಲ್ಲ, ಆ ಡೆಟಾಲ್ನ ನೋಡಿ ಒಂದು ಮುಚ್ಚಳದಷ್ಟು ಡೆಟಾಲ್ ತಗೊಳ್ಳಿ. ಇದನ್ನು ಆ ನೀರಿಗೆ ಹಾಕ್ಕೊಳ್ಳಿ. ಇದರ ಜೊತೆಗೆ ಒಂದು ಈರುಳ್ಳಿನ ಕಟ್ ಮಾಡಿಬಿಟ್ಟು ಅದರ ರಸ ತಕ್ಕೋಬೇಕು. ರಸ ತಗೊಂಡಿರೋದನ್ನು, ಈರುಳ್ಳಿ ರಸನ ಈ ಒಂದು ಡೆಟಾಲ್ ಏನು ಹಾಕಿದ್ದೀವಲ್ಲ ಸ್ಪ್ರೇ ಬಾಟಲ್ಗೆ, ಅದೇ ಬಾಟಲ್ಗೆ ಆ ರಸನೂ ಸಹ ಹಾಕ್ಕೋಬೇಕಾಗತ್ತೆ. ಇದು ಎರಡೂ ಸೇರಿದ್ರೆ ಇನ್ನು ಸ್ಟ್ರಾಂಗಾಗಿ ಒಂದು ಸ್ಮೆಲ್ ಬರುತ್ತೆ. ಆ ಸ್ಮೆಲ್ಲಿಗೆ ಹಲ್ಲಿಗಳು ಬರೋದೇ ಇಲ್ಲ. ಸೊ ಇದನ್ನು ನೀವು ಟ್ರೈ ಮಾಡ್ಬೋದು. ಈ ಎರಡು ಮೆಥಡು ಸಹ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ಪ್ರೇ ಬಾಟಲ್ಗೆ ಹಾಕ್ಕೊಳ್ಳೋದು, ಸ್ಪ್ರೇ ಮಾಡಿ ಬಿಟ್ಬಿಡೋದು ಅಷ್ಟೇ. ಸೊ ಫಸ್ಟ್ ನಾನು ತೋರಿಸಿರೋ ಮೆಥಡನ್ನು ಅಷ್ಟೇ, ನೀವು ಸ್ಪ್ರೇ ಬಾಟಲ್ಗೆ ಹಾಕಿ ನೀರನ್ನು ಸ್ಪ್ರೇ ಮಾಡ್ಬೋದು. ಇಲ್ಲಾಂದರೆ ನಾನು ಒರೆಸಿ ತೋರಿಸಿದ್ನಲ್ಲ ಆ ರೀತಿ ಎಲ್ಲ ಕಡೆ ಒರೆಸ್ಬೋದು. ಸೊ ನೋಡಿ, ಈ ರೀತಿ ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಎಲ್ಲೆಲ್ಲಿ ನಿಮಗೆ ಹಲ್ಲಿಗಳು ಜಾಸ್ತಿ ಬರುತ್ತಲ್ಲ ಆ ಜಾಗದಲ್ಲಿ ಈ ರೀತಿ ಸ್ಪ್ರೇ ಮಾಡಿ ಬಿಟ್ಬಿಡಿ. ಈ ಸ್ಮೆಲ್ಲಿಗೆ ಹಲ್ಲಿಗಳು ಖಂಡಿತ ಬರಲ್ಲ. ಇನ್ನು ಮೂರನೇ ಮೆಥಡ್ ಏನಂದರೆ, ಮನೆಯಲ್ಲಿ ನವಿಲು ಗರಿಗಳು ಇದ್ದರೆ ನವಿಲು ಗರಿಗಳಿದ್ದರೆ ಖಂಡಿತ ಆ ಒಂದು ಇದಕ್ಕೂ ಸಹ ಹಲ್ಲಿಗಳು ಬರೋದಿಲ್ಲ. ಹಾಗಾಗಿನೇ ನಾವು ಹಾಲಲ್ಲಿ ಮತ್ತು ರೂಮಲ್ಲಿ ನವಿಲು ಗರಿಗಳನ್ನು ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಇನ್ನು ನಾಲ್ಕನೇ ಮೆಥಡ್ ಏನಂತಂದರೆ, ಹಲ್ಲಿಗಳು ಜಾಸ್ತಿ ಓಡಾಡ್ತಾ ಇದೆ ಅಂತಂದರೆ ಈ ಐಡಿಯಾನ ಟ್ರೈ ಮಾಡಿ. ನಾನು ಈ ಐಡಿಯಾನ ಜಾಸ್ತಿ ಪಾಟ್ಗಳ ಹತ್ರ ಎಲ್ಲ ಗಿಡಗಳಿಟ್ಟಿರುವಂಥ ಜಾಗದಲ್ಲಿ ದೊಡ್ಡ ದೊಡ್ಡದು ಓಡಾ ಓಡಾಡ್ತಾ ಇರುತ್ತೆ. ಆವಾಗ ನಾನು ಈ ಮೆಥಡನ್ನು ಟ್ರೈ ಮಾಡ್ತೀನಿ. ಏನಂದರೆ ನೋಡಿ, ಮೊಟ್ಟೆನ ಒಡೆದ್ಬಿಟ್ಟು ಏನಾದರೂ ಪಲ್ಯ ಎಲ್ಲ ಮಾಡಿರ್ತೀವಲ್ಲ, ಆ ಮೊಟ್ಟೆಯ ಸಿಪ್ಪೆ ಏನಿರುತ್ತೆ ಅದು ತೊಳಿಬಾರದು. ತೊಳಿದೆ ಅದರ ವಾಸನೆ ಹಾಗೇ ಇರಬೇಕು. ಅದನ್ನು ಆ ಸಿಪ್ಪೆನ ತೊಗೊಂಡು ಎಲ್ಲಿ ಹಲ್ಲಿಗಳು ಜಾಸ್ತಿ ಬರುತ್ತಲ್ಲ ಆ ಜಾಗದಲ್ಲಿ ನೀವು ಈ ರೀತಿ ಇಟ್ಟರೆ ಈ ಸ್ಮೆಲ್ಲಿಗೆ ಹಲ್ಲಿಗಳು ಬರಲ್ಲ. ನೆಕ್ಸ್ಟ್ ಏನಪ್ಪ ಅಂದರೆ, ಒಂದು ಈರುಳ್ಳಿನ ತಗೊಳ್ಳಿ. ಈರುಳ್ಳಿನ ಸಿಪ್ಪೆ ಎಲ್ಲ ಬಿಡಿಸ್ಬಿಡಿ. ಬಿಡಿಸ್ಬಿಟ್ಟು ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ಳಿ. ಒಂದೊಂದು ಸ್ಲೈಸಾಗಿ ಕಟ್ ಮಾಡಿಬಿಟ್ಟು ಎಲ್ಲಿ ನಿಮಗೆ ಹಲ್ಲಿಗಳು ಜಾಸ್ತಿ ಓಡಾಡುತ್ತೆ ಅನಿಸುತ್ತಲ್ಲ ಆ ಜಾಗದಲ್ಲಿ ಒಂದೊಂದು ಸ್ಲೈಸನ್ನು ಇಟ್ಟು ನೋಡಿ. ಖಂಡಿತ ಈ ಸ್ಮೆಲ್ಗೂ ಸಹ ಹಲ್ಲಿಗಳು ಬರೋದಿಲ್ಲ. ಟ್ರೈ ಮಾಡಿ ನೋಡಿ. ನಾನು ಇವಾಗ ತೋರಿಸಿರೋಂಥ ಎಲ್ಲ ಮೆಥಡ್ಗಳನ್ನು ನೀವು ಟ್ರೈ ಮಾಡ್ಬೋದು. ಸೊ ಇದು ಒಂದು ಬೆಸ್ಟ್ ಮೆಥಡ್ ಅಂತಲೇ ಹೇಳ್ಬೋದು. ಈಸಿಯಾಗಿ ಈರುಳ್ಳಿನ ಕಟ್ ಮಾಡಿಬಿಟ್ಟು ಇಡ್ಬೋದು. ಕೊನೆಯ ಒಂದು ಮೆಥಡಲ್ಲಿ ನಾನು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಈ ಬೆಳ್ಳುಳ್ಳಿ ಎಸಳುಗಳನ್ನು ನೋಡಿ ಈ ರೀತಿ ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಬಿಟ್ಟು ಸಿಪ್ಪೆ ತೆಗೆದು, ಇದನ್ನು ಅಷ್ಟೇ ಸಿಪ್ಪೆ ತೆಗೆದಾದಮೇಲೆ ಅಲ್ಲಲ್ಲಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಲೈನ್ಸ್ ರೀತಿ ಹಾಕ್ಕೊಳ್ಳಿ ಅದ್ರ ಮೇಲೆ. ನಂತರ ಈ ಬೆಳ್ಳುಳ್ಳಿ ಎಸಳುಗಳನ್ನು ಅಲ್ಲಲ್ಲಿ ಇಡ್ತಾ ಬನ್ನಿ. ಎಲ್ಲಿ ನಿಮಗೆ ಬಲ್ಲಿಗಳು ಬರುತ್ತೆ ಅನಿಸುತ್ತಲ್ಲ ಆ ಜಾಗದಲ್ಲಿ ಇಡ್ತಾ ಬನ್ನಿ. ಸೊ ಇದೆಲ್ಲ ಅಲ್ಲಲ್ಲಿ ಇಡ್ಬೋದು. ಗೋಡೆಗಳ ಮೇಲೆ ಜಾಸ್ತಿ ಓಡಾಡುತ್ತೆ ಅಂದರೆ ನಾನು ತೋರಿಸಿರೋಂಥ ಮೊದಲನೇದು ಮತ್ತು ಎರಡನೇ ಮೆಥಡನ್ನು ಟ್ರೈ ಮಾಡಿ ನೋಡಿ. ಬಟ್ಟೆನಲ್ಲಾದರೂ ಒರೆಸಿ, ಇಲ್ಲ ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಸ್ಪ್ರೇನಾದರೂ ಮಾಡಿ, ಖಂಡಿತ ಹೋಗುತ್ತೆ. ಸೊ ಇವತ್ತಿನ ಈ ಐಡಿಯಾಗಳಲ್ಲಿ ಯಾವ ಐಡಿಯಾನಾದರೂ ಟ್ರೈ ಮಾಡ್ಬೋದು ನೀವು, ಖಂಡಿತ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ.